ಮಾತನಾಡಿದಂಥ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂಥ ನನ್ನ ಆತ್ಮೀಯ ಮಿತ್ರರು ಆದಂಥ ದೊಡ್ಡನಗೌಡ ಪಾಟೀಲ್ರೇ, ಹಾಗೂ ಈ ಭಾಗದ ಸಂಸದರು, ಹಿರಿಯರು, ಆತ್ಮೀಯರಾದಂಥ ಕರಡಿ ಸಂಗಣ್ಣ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲಿದ್ದಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸೋದರಿ ಆದಂಥ ಶ್ರೀಮತಿ ಕೆ ಮಹಾದೇವಿ ಅವರೇ, ಇನ್ನೋರ್ವ ಆನೆಗುಂದಿಯ ರಾಜವಂಶಸ್ಥರು ನನ್ನ ತಾಯಿ ಸಮಾನರಾದಂಥ ಲಲಿತಾರಾಣಿ ಶ್ರೀರಂಗದೇವರಾಯಲ್ ಅವರೇ, ಹಾಗೂ ವೇದಿಕೆ ಮೇಲಿದ್ದಂಥ ನನ್ನ ಸೋದರಾದಂಥ ಜನಾರ್ದನ್ ರೆಡ್ಡಿ ಸಾಹೇಬರ ಧರ್ಮಪತ್ನಿ ಆದಂಥ ನನ್ನ ಸೋದರಿ ಆದಂಥ ಅರುಣಾ ಲಕ್ಷ್ಮೀದೇವಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಹಾಗೂ ಇನ್ನೋರ್ವ ಆತ್ಮೀಯ ಹಿರಿಯರು ಮಾಜಿ ಸಚಿವರು ಆದಂಥ ಮಲ್ಲಿಕಾರ್ಜುನ್ ನಾಗಪ್ಪ ಸಾಹೇಬ್ರೆ, ಇನ್ನೋರ್ವ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀನಾಥನ್ ಅವರೇ, ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ನನ್ನ ಆತ್ಮೀಯ ಮಿತ್ರರು ಆದಂಥ ರಾಜಶೇಖರ್ ಇಟ್ನಾಳ್ ಅವರೇ, ಹಾಗೂ ವೇದಿಕೆ ಮೇಲಿದ್ದಂಥ ಜಿಲ್ಲಾಧಿಕಾರಿಗಳಾದಂಥ ನಳಿನ್ ಅತುಲ್ ಅವರೇ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಜಿಲ್ಲಾ ಪಂಚಾಯಿತಿ ಆದಂಥ ರಾಹುಲ್ ರತ್ನ ಪಾಂಡೆ ಅವರೇ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದಂಥ ಯಶೋಧ ಬಂಟುಗುಂಡಿ ಅವರೇ, ಮತ್ತು ADC ಅವರಾದಂಥ ಸಾವಿತ್ರಿ ಕಡಿ ಅವರೇ, ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಸಮಾಜದ ಹಿರಿಯ ಮುಖಂಡರೇ, ಮತ್ತು ಇಲ್ಲಿ ಆಗಮಿಸಿದಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ, ಪತ್ರಿಕಾ ಬಳಗದ ಮಿತ್ರರೇ, ಬಂಧುಗಳೇ, ಇದು ಒಂದು ಐತಿಹಾಸಿಕ ದಿನ. ನಿಜವಾಗಲೂ ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿ ಇವತ್ತು ಆನೆಗುಂದಿ ಉತ್ಸವವನ್ನು ಮಾಡ್ತಾ ಇರೋದು, ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ನಾನು ಜವಾಬ್ದಾರಿಯನ್ನು ತಗೊಂಡು ಮಾಡ್ತಾ ಇರೋದು ನಿಜವಾಗಲೂ ನನಗೆ ಬಹಳ ಹೆಮ್ಮೆ ತರುವಂತ ಕೆಲಸ. ಆನೆಗುಂದಿ ಅಂದ್ರೆ ಬೇರೆ ಗಂಗಾವತಿ, ಆನೆಗುಂದಿ, ಕೊಪ್ಪಳ ಅಂದ್ರೆ ಬೇರೆ ಒಂದು ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದೊಳಗೂ ಪರಿಚಯವಾದಂಥದ್ದು ಯಾವುದಾದ್ರೂ ಇದ್ರೆ ಅದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಅಂತ ಹೆಮ್ಮೆಯಿಂದ ಹೇಳುವಂಥ ಕೆಲಸವನ್ನ ನಾನು ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಅಂಜನಾದ್ರಿ ಬೆಟ್ಟ ಮತ್ತು ಆನೆಗುಂದಿಯ ಬಹಳ ಸುಂದರವಾದಂಥ ಈ ಒಂದು ದೊಡ್ಡ ತಾಣ, ಸುತ್ತಲೂ ಗುಡ್ಡಗಾಡುಗಳ ಜೊತೆ ಜೊತೆಗೆ ಒಂದು ದೇವರ ಗುಡಿಗಳು, ಬಹಳ ವಿಶೇಷವಾದಂಥ ಪ್ರಕೃತಿ ಎಲ್ಲಾದ್ರೂ ಇದ್ರೆ ಅದು ಆನೆಗುಂದಿ ಹತ್ರ ಇದೆ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಬಂಧುಗಳೇ. ಇವತ್ತ ಇಡೀ ರಾಜ್ಯದೊಳಗೆ ನಮ್ಮಲ್ಲಿ ನಮ್ಮ ಜಿಲ್ಲೆ ಬಹಳ ವಿಶೇಷವಾದದ್ದು. ಒಂದ್ ಕಡೆ ಅಂಜನಾದ್ರಿ ಬೆಟ್ಟ, ಇನ್ನೊಂದ್ ಕಡೆ ಆನೆಗುಂದಿ, ಇನ್ನೊಂದ್ ಕಡೆ ಕನಕಗಿರಿ ಕನಕಾಚಲಪತಿಯ ದೇವಸ್ಥಾನ, ಮತ್ತೊಂದ್ ಕಡೆ ಏನು ಯಲಬುರ್ಗ ಗೊಂಬೆಗಳ ಒಂದು ಪ್ರಸಿದ್ಧವಾದಂಥ ಜಾಗ, ಮತ್ತು ಇದು ಎಲ್ಲವೂ ನಮ್ಮ ಜಿಲ್ಲೆ ಬಹಳ ವಿಶಿಷ್ಟವನ್ನ ಪಡೆದಂಥದ್ದು. ಅದಕ್ಕೆ ನಾನು ಜಿಲ್ಲಾ ಆಡಳಿತದಿಂದ ಕನಕಗಿರಿ ಉತ್ಸವದೊಳಗೆ ನಮ್ಮ ಜಿಲ್ಲೆಯೊಳಗ ಏನೇನು ಪ್ರಸಿದ್ಧವಾದಂಥ ತಾಣಗಳದಾವ ಅನ್ನೋದನ್ನ ಒಂದು ವಿಡಿಯೋ ಮಾಡೋದ್ರ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ಪರಿಚಯ ಮಾಡುವಂತ ಕೆಲಸವನ್ನ ಮಾಡಿದೀವಿ. ಯಾಕೆ ಇದನ್ನ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಜಿಲ್ಲೆ ಬಹಳ ವಿಶಿಷ್ಟವಾದಂಥದ್ದು. ತುಂಗಭದ್ರಾ ನದಿಯಿಂದ ತುಂಗಭದ್ರಾ ನದಿ ಒಂದ್ ಕಡೆ ಹರಿದು ಹೋಗೋದ್ರ ಜೊತೆಗೆ ನಮ್ಮ ನಾಡಿನೊಳಗ ಭತ್ತ ಬೆಳೆಯುವಂತ ನಾಡು, ಭತ್ತ ಬೆಳೆಯೋದ್ರೊಳಗ ಅತಿ ಹೆಚ್ಚು ಕೆಲಸವನ್ನ ಕೃಷಿಕರು ಕೆಲಸ ಮಾಡೋದೇನಾದ್ರೆ ಅತಿ ಹೆಚ್ಚು ಇಳುವರಿಯನ್ನ ತೆಗೆಯುವಂತ ಯಾವ್ದಾದ್ರು ಭಾಗ ಇದ್ರೆ ಅದು ನಮ್ಮ ತುಂಗಭದ್ರಾ ಭಾಗದೊಳಗ ಅತಿ ಹೆಚ್ಚು ಭತ್ತವನ್ನು ಬೆಳೆಯೋದು. ಅದು ವಿಶೇಷವಾಗಿ ಅಖಂಡ ಗಂಗಾವತಿ ತಾಲೂಕು ಮತ್ತು ಕೊಪ್ಪಳ ಜಿಲ್ಲೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ಲೋಕಸಭಾ ಸದಸ್ಯರು ನಮ್ಮ ಹಿರಿಯರು ಮಾತಾಡಿದ್ರು, ಒಂದು ರೈಲ್ವೆ ಅಯೋಧ್ಯಕ್ಕೆ ಹೋಗ್ಬೇಕು ಅಂತ ನಿಶ್ಚಿತವಾಗಲೂ ಹೋಗ್ಲೇಬೇಕು, ಇದರ ಅವಶ್ಯಕತೆ ಇದೆ. ನಾವು ನಿಮ್ಮೆಲ್ಲರಿಗೂ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಅಭಿವೃದ್ಧಿ ವಿಚಾರದೊಳಗೆ ಎಲ್ಲ ರೀತಿಯ ಸಹಕಾರವನ್ನ ಮಾಡಬೇಕು ಅಂತಂದು ಈಗಾಗಲೇ ನಮಗ ಹೇಳಿದ್ದಾರೆ. ನಮಗ ಆ ರೀತಿ ಕೆಲಸವನ್ನ ಮಾಡಕ್ ಹಚ್ಚಿದ್ದಾರೆ. ನಿಶ್ಚಿತವಾಗಲೂ ಕರಡಿ ಸಂಗಣ್ಣ ಸಾಹೇಬ್ರೆ, ನಾವು ನಿಮ್ ಜೊತೆಗಿದ್ದೀವಿ. ನಿಶ್ಚಿತವಾಗಲೂ ಏನೇನು ನಿಮ್ಮ ಕೇಂದ್ರದ ಪ್ರಪೋಸಲ್ಗಳದಾವ, ನಾನು ಜಿಲ್ಲಾ ಮಂತ್ರಿಯಾಗಿ ನಿಶ್ಚಿತವಾಗಲೂ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಈ ಭಾಗದೊಳಗೆ ನಾನು ಇನ್ನೂ ಒಂದು ನನಗೆ ಕೊರಗಿದೆ, ನೀವೇನೇನು ಹೇಳಿದ್ರಿ, ಒಂದು ನಮ್ಮ ರೈಸ್ ಟೆಕ್ನಾಲಜಿ ಪಾರ್ಕ್ ಅನ್ನು ಈ ಭಾಗದೊಳಗೆ ಮಾಡಿದ್ದೀವಿ. ಕೇಂದ್ರದೊಳಗ ಬಹಳಷ್ಟು ದುಡ್ಡುಗಳಿತ್ತು. ದಯಮಾಡಿ ಇನ್ನೂ ಆ ಪ್ರಯತ್ನವನ್ನ ಮಾಡಿದ್ರೆ ನನಗೆ ಬಹಳ ಖುಷಿ ಪಡ್ತೀನಿ ಸಂಗಣ್ಣ ಸಾಹೇಬ್ರೆ. ಅವಶ್ಯಕತೆ ಇದೆ. ನಾವು ಭತ್ತ ಬೆಳಿತೀವಿ, ಒಂದೊಂದ್ಸತಿ ಒಳ್ಳೆ ರೇಟ್ ಇರ್ತೈತೆ, ಒಂದ್ಸತಿ ರೇಟೇ ಇರಂಗಿಲ್ಲ. ನಮ್ಮ ಭಾಗದ ರೈತರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕೆಲ್ಲ ಒಂದು ರೈಸ್ ಟೆಕ್ನಾಲಜಿ ಪಾರ್ಕ್ ಅನ್ನ ಈ ರಾಜ್ಯದಾಗ ಅಷ್ಟೇ ಅಲ್ಲ, ಏಷ್ಯಾ ಖಂಡದಾಗ ಮೊಟ್ಟ ಮೊದಲ ರೈಸ್ ಟೆಕ್ನಾಲಜಿ ಪಾರ್ಕ್ ಎಲ್ಲೈತೆ ಅಂದ್ರೆ ಅದು ಗಂಗಾವತಿ, ಅಖಂಡ ಗಂಗಾವತಿ ತಾಲೂಕು, ಈಗ ಕನಕಗಿರಿ ಕಾಟಿ ತಾಲೂಕಿನೊಳಗಿದೆ ಅನ್ನೋದನ್ನ ಹೆಮ್ಮೆ ಪಡಬೇಕಾಗಿದೆ. ಕನಿಷ್ಠ 357 ಎಕರೆ ಭೂಮಿ, ಅದಕ್ಕೆ 150 ಕೋಟಿ ದುಡ್ಡನ್ನು ಕೊಟ್ಟು ಈಗಾಗಲೇ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೀವಿ. ಇನ್ನೂ ಮಾಡಬೇಕಾಗಿದೆ, ಅದರ ಅವಶ್ಯಕತೆ ಇದೆ. ಈಗ ಏನು ತುಮಕೂರು ಹತ್ರ ಫುಡ್ ಗ್ರೇನ್ಸ್ನ ಒಂದು ಪಾರ್ಕ್ ಅನ್ನ ಮಾಡಿದ್ರು. ಕೇಂದ್ರ ಸರ್ಕಾರ ಸಾವಿರಾರು ಕೋಟಿ ದುಡ್ಡನ್ನು ಕೊಡ್ತು. ಇಲ್ಲಿನೂ ಅದು ಆ ಕೆಲಸವನ್ನ ಮಾಡ್ಬೇಕನ್ನೋದು ನಮ್ಮ ಆಸೆ ಇದೆ. ನಮ್ಮ ಭಾಗದೊಳಗೆ ನಮ್ಮ ರೈತರು ಬದುಕಬೇಕಾಗಿದೆ, ಇಲ್ಲಿ ಇಂಡಸ್ಟ್ರಿ ಬರ್ಬೇಕಾಗಿದೆ. ಬೇರೆ ಭತ್ತದಿಂದ ರೈಸ್ ಮಾಡಕ್ ಸಾಧ್ಯ ಇಲ್ಲ, ಭತ್ತದಿಂದ ಅನೇಕ ಪ್ರೊಡಕ್ಷನ್ಗಳನ್ನ ಮಾಡೋಕೆ ಅವಕಾಶಗಳಿದೆ. ಕರೆಂಟ್ ಇಂದ ಹಿಡ್ಕೊಂಡು ಎಣ್ಣೆಯಿಂದ ಹಿಡ್ಕೊಂಡು ಬೇರೆ ಬೇರೆ ಉತ್ಪನ್ನಗಳನ್ನ ಮಾಡ್ಲಿಕ್ಕೆ ಅವಕಾಶಗಳಿದೆ. ಅದಕ್ಕೆ ಮಾಡ್ಬೇಕಂತ ರೈಸ್ ಟೆಕ್ನಾಲಜಿ ಪಾರ್ಕ್ ಅನ್ನ ಮಾಡಿದ್ದೀವಿ. ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಬಹಳ ಮುಖ್ಯವಾಗಿದೆ. ಅದನ್ನು ನಾನು ಯಾವಾಗಲೂ ಬಯಸ್ತೀನಿ. ನಾವು ಒಂದ್ ಕಡೆ ರಾಜಕಾರಣ ನಾವು ವೇದಿಕೆ ಮೇಲೆ ಮಾಡೋಣ, ರಾಜಕೀಯವಾಗಿ ಚುನಾವಣೆ ಪ್ರಚಾರದೊಳಗೆ ನಾವು ಮಾತಾಡ್ತೀವಿ. ಆದ್ರೆ ವೇದಿಕೆ ಮ್ಯಾಗ ಕುಂತಂತಾಗ ಅಭಿವೃದ್ಧಿ ವಿಚಾರದಾಗ ಸಂಗಣ್ಣ ಸಾಹೇಬ್ರು ಇರ್ಬೋದು, ನಾವಿರ್ಬೋದು, ಜನಾರ್ದನ್ ರೆಡ್ಡಿ ಅವ್ರು ಇರ್ಬೋದು, ದೊಡ್ಡನಗೌಡರು ಇರ್ಬೋದು, ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಆನೆಗುಂದಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.